ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Dr. Anil Rai. ಇವತ್ತು ನಾವು ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ನ್ಯೂಸ್ ಚಾನಲ್ಸ್ ಇರ್ಬೋದು ಅಥವಾ ಎಲ್ಲರ ಬಾಯಲ್ಲಿ ಡಿಸ್ಕಷನ್ ಏನಂತ ಹೇಳಿದ್ರೆ, ವ್ಯಾಕ್ಸಿನಿಂದಾಗಿ ಹಾರ್ಟ್ ಡಿಸೀಸ್ ಬರುತ್ತಾ, ಹಾರ್ಟ್ ಅಟ್ಯಾಕ್ ಆಗುತ್ತಾ, ಸಾಯ್ತಾರ ಅಂತ ಹೇಳ್ಬಿಟ್ಟು. ನಿಜವಾಗಿ ಹಾರ್ಟ್ ಕಾಯಿಲೆಗಳಿಂದ ಇಮಿಡಿಯೇಟ್ ಸಾಯ್ತೀವ ಅಥವಾ ಯಾಕಾಗಿ ಹಾರ್ಟ್ ಕಾಯಿಲೆಗಳು ಜಾಸ್ತಿ ಆಗ್ತಿದೆ, ಹಾರ್ಟ್ ಅಟ್ಯಾಕ್ಸ್ ಯಾಕೆ ಜಾಸ್ತಿ ಆಗ್ತಿದೆ, ಅಥವಾ ಯಂಗ್ ಜನ್ರೇಷನಲ್ಲಿ ಜಾಸ್ತಿ ಆಗ್ತಾ ಇದೆಯಾ, ಇವತ್ತು ತುಂಬ ಜನ ನಿಜವಾಗಿ ಹಾರ್ಟ್ ಡಿಸೀಸ್ನಲ್ಲೇ ಸಾಯ್ತಾ ಇದ್ದಾರಾ, ಈ ಥರ ಪ್ರಶ್ನೆಗಳು ಎಲ್ಲತ್ರೂ ಈಗ ಸರ್ವೇ ಸಾಮಾನ್ಯವಾಗಿ ಓಡ್ತಾ ಇದೆ, ಎಲ್ಲರೂ ಮನಸ್ಸಲ್ಲೂ ಕೇಳ್ತಾ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬರೋಣ. ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಹಾರ್ಟ್ ಫೇಲ್ಯೂರ್ ಅಂದರೆ ಏನು, ಅಥವಾ ಕಾರ್ಡಿಯಾಕ್ ಫೇಲ್ಯೂರ್ ಅಂತ ಹೇಳಿದರೆ ಏನು, ಎರಡು ಸೇಮ. ಹಾರ್ಟ್ ಅಟ್ಯಾಕ್ ಅಂತ ಹೇಳಿದರೆ ಜನರಲ್ ನಾವು ಹೇಳಿದ್ರೆ ಇನ್ಫಾಕ್ಷನ್ ಅನ್ನು ಹೇಳ್ತೀವಿ, ಮಯೋಕಾರ್ಡಲ್ ಇನ್ಫಾಕ್ಷನ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಕೊರೋನರಿ ಆರ್ಟ್ರಿ ಅಂದರೆ main artery which supplies the ಹಾರ್ಟಿಗೆ supply ಮಾಡುವ ಮೇನ್ ಆರ್ಟ್ರಿ ಎಲ್ಲಿಯಾದರೂ ಬ್ಲಾಕೇಜ್ ಆದರೆ ಆಗ ಹಾರ್ಟಿನ ಒಂದು ಪಾರ್ಟಿಗೆ ಬ್ಲಡ್ ಸಪ್ಲೈ ಇರುವುದಿಲ್ಲ, ಅದಕ್ಕೆ ಹಾರ್ಟ್ ಅಟ್ಯಾಕ್ ಅಂತ ನಾವು ಹೇಳ್ತೇವೆ ಜನರಲಿ. ಇನ್ನು ಹಾರ್ಟ್ ಫೇಲ್ಯೂರ್ ಅಂತ ಹೇಳಿದರೆ, ಕಾರ್ಡಿಯಕ್ ಫೇಲ್ಯೂರ್ ಅಂತ ಹೇಳಿದರೆ, ಸಪೋಸ್ if the ಹಾರ್ಟನ್ನು ಪಂಪ್ ಮಾಡುವಂಥ ಮಸಲ್ಸ್ಗಳಿವೆ, ಹಾರ್ಟ್ ಲಬ್ ಡಬ್ ಅಂತ ಏನು ಫಂಕ್ಷನ್ ಮಾಡ್ತದೆ, ಹಾರ್ಟಿಂದ ದೇಹದ ಪ್ರತಿ ಭಾಗಕ್ಕೆ ಏನು ಬ್ಲಡ್ ಹೋಗ್ತದಲ್ಲ, ಅದಕ್ಕೆ ಹಾರ್ಟ್ ಫಂಕ್ಷನ್ ಮಾಡಬೇಕು ಅಂತಿದ್ರೆ ಅದಕ್ಕೆ ಮಸಲ್ಸ್ಗಳು ಬೇಕಾಗ್ತವೆ. ಈ ಮಸಲ್ಸ್ಗಳು ವೀಕ್ ಆಯಿತು ಅಂತ ಹೇಳಿದರೆ ಅಥವಾ ಸ್ಟಿಫ್ನೆಸ್ ಬಂದರೆ ಆಗ ಹಾರ್ಟ್ ಫಂಕ್ಷನ್ ಮಾಡೋದು ಸಂಪೂರ್ಣವಾಗಿ ನಿಲ್ತದೆ. ಈ ಎರಡು ಕಂಡೀಷನ್ ಡಿಫ್ರೆಂಟ್ ಡಿಫ್ರೆಂಟ್ ಇರುವಂಥದ್ದು, ಬಟ್ ಎರಡರಲ್ಲಿಯೂ ಹಾರ್ಟ್ ಫಂಕ್ಷನ್ ಮಾಡೋದು ನಿಂತ ಕಾರಣ ಡೆತ್ ಆಗುವ ಸಂಭವ ಇರುತ್ತದೆ. ನಾವು ಹಾರ್ಟ್ ಫೇಲ್ಯೂರ್ ಅಂತ ಏನು ಹೇಳ್ತೀವಿ, ಹಾರ್ಟ್ ನಿಲ್ತದೆ ಯಾವಾಗಲೂ, ಆಗ CPR ಮಾಡೋದನ್ನು ನಾವು ಕಲಿಬೋದು, ನೋಡ್ತಾ ಇರ್ಬೋದು ಈಗೆಲ್ಲ. ಅಂದರೆ ಹಾರ್ಟ್ ಫಂಕ್ಷನನ್ನು ವಾಪಸ್ ಮಾಡಲಿಕ್ಕೆ ಬೇಕಾಗಿ CPR ಮಾಡ್ತಾರೆ. ಕೆಲವು ಸಲ CPR ಮಾಡಿದ ಕೂಡಲೇ ಅದು ತುಂಬ ಬೆನಿಫಿಟ್ ಆಗಿ ಮತ್ತೆ ಅವರು ನಾರ್ಮಲ್ ಆಗಿ ಬ್ರೀದಿಂಗ್ ಅಥವಾ ಕಾರ್ಡಿಯಕ್ ಫಂಕ್ಷನ್, ಹಾರ್ಟ್ ಫಂಕ್ಷನ್ ಆರಂಭ ಆಗ್ತದೆ. ಈಗ ಹಾರ್ಟ್ ಡಿಸೀಸ್ ಅಥವಾ ಹಾರ್ಟ್ ಅಟ್ಯಾಕ್ ಆದರೆ ಅಥವಾ ಹಾರ್ಟ್ ಅಟ್ಯಾಕ್ ಆಗುವ ಲಕ್ಷಣಗಳಿತ್ತು ಅಂತ ಹೇಳಿದರೆ ಯಾವ ಸಿಂಪ್ಟಮ್ಸ್ ನಮಗೆ ಇರ್ತದೆ ಅಂತ ಜನರಲಿ. ಒಂದು ಉಸಿರು ಅಂದರೆ ದೀರ್ಘವಾದ ಉಸಿರು ತುಂಬ ಶಾರ್ಟ್ ಆಗ್ತಾ ಇರ್ತದೆ, ಶಾರ್ಟ್ ಉಸಿರು ತಗೊಳ್ತಾ ಇರ್ತಾರೆ. ಅಥವಾ ಮೊದಲೇನಾದರೂ ಅವರು ಈ ಎತ್ತರದ ಪ್ರದೇಶವನ್ನು ಹತ್ತುವಾಗ ಅಥವಾ ಸ್ಟೆಪ್ಸನ್ನು ಹತ್ತುವಾಗ ಎಲ್ಲ ನಾರ್ಮಲ್ ಆಗಿ ಹತ್ತುತ್ತಾ ಇದ್ದವರು ಸಡನ್ ಸುಸ್ತಾಗ್ತದೆ ಅಂತ ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಅಂದರೆ ಮೊದಲು ನಾರ್ಮಲ್ ಆಗಿ ಫಂಕ್ಷನ್ ಮಾಡ್ತಾ ಇದ್ದವರು ಈಗ ತುಂಬ ಸುಸ್ತಾಗ್ತದೆ ಅಂತ ಹೇಳಲಿಕ್ಕೆ ಆರಂಭ ಮಾಡ್ತಾರೆ. ಮತ್ತು ಚೆಸ್ಟ್ ಭಾಗದಲ್ಲಿ ಪೇನ್ ಆಗುವಂಥದ್ದು ಅಥವಾ back pain, back pain ಅಂತ ಹೇಳ್ತೇವೆ, ನಮ್ಮ ಲಂಗ್ಸ್ ಹತ್ರ ಅಥವಾ ಬ್ಯಾಕಲ್ಲಿ, ಚೆಸ್ಟಿನ ಬ್ಯಾಕಲ್ಲಿ ಪೇನ್ ಆಗುವಂಥದ್ದು, ಅಥವಾ ರೇಡಿಯೇಟಿಂಗ್ ಪೇನ್, ನಮ್ಮ ಜಾ ಅಂತ ಹೇಳ್ತೇವೆ ಅಲ್ಲಿಗೆ ಅಥವಾ ಬ್ಯಾಕಿಗೆ ರೇಡಿಯೇಟ್ ಆಗುವ ಪೇನನ್ನು ನೋಡುವಂಥದ್ದು. ಮತ್ತು ಅತ್ಯಂತ ಸ್ವೆಟ್ಟಿಂಗ್ ಆಗುವಂಥದ್ದು, ಅಂದರೆ ಹಣೆಯ ಭಾಗದಲ್ಲಿ ಜಾಸ್ತಿ ಸ್ವೆಟ್ಟು ಆಗುವಂಥದ್ದು, ಈ ಥರದ್ದು. ಕೆಲವು ಸಲ ಬ್ಲ್ಯಾಕ್ಔಟ್ ಆಗುವಂಥದ್ದು, ಕಣ್ಣು ಕತ್ತಲೆ ಬರುವಂಥದ್ದು, ಅಥವಾ ತಲೆ ಸುತ್ತಿರುವಂಥದ್ದು, ಅಥವಾ ಕೆಳಗೆ ಬೀಳುವಂಥದ್ದು, ಬಿದ್ದು ಅಂದರೆ ಕಣ್ಣು ಕತ್ತಲೆ ಬಂದು ಕೆಳಗೆ ಬೀಳುವಂಥದ್ದು, ಈ ಥರದ ಸಿಂಪ್ಟಮ್ಸ್ಗಳನ್ನು ನೋಡುವುದು. ಇದರಲ್ಲಿ ಅತ್ಯಂತ ಮುಖ್ಯವಾಗಿ ನಮಗೆ ಬೇಕು ನೋಡುವಂಥದ್ದು ಒಂದು ಹಾರ್ಟಲ್ಲಿ ಪೇಯ್ನ್ ಬರುವಂಥದ್ದು. ಹಾರ್ಟ್ ಜಾಗದಲ್ಲಿ ಪೇಯ್ನ್ ಬರುವಂಥ ಸಿಂಪ್ಟಮ್ಸ್ ಇರ್ತದೆ, ಅಥವಾ ನಮ್ಮ ಬ್ರೀದಿಂಗಲ್ಲಿ ಶಾರ್ಟ್ನೆಸ್ ಬರುವಂಥದ್ದು, ಇದು ತುಂಬ ಮುಖ್ಯವಾಗ್ತದೆ. ಇನ್ನೊಂದು ಎಲ್ಲ ಕಡೆ ಇರುವ ಪ್ರಶ್ನೆ ಏನಂತ ಹೇಳಿದ್ರೆ, ವ್ಯಾಕ್ಸಿನಿಗೂ ನಮ್ಮ ಹಾರ್ಟ್ ಕಂಡೀಷನಿಗೂ ಅಥವಾ ಹಾರ್ಟ್ ಅಟ್ಯಾಕ್ಗೂ ಏನು ಸಂಬಂಧ? ಈಗಾಗಲೇ ಅನೇಕ ವೈದ್ಯರು ನ್ಯೂಸ್ ಚಾನಲ್ಗಳಲ್ಲಿ ಹೇಳಿದ್ದಾರೆ, ಇದಕ್ಕೂ ಮತ್ತು ನಮ್ಮ ವ್ಯಾಕ್ಸಿನಿಗೂ ಮತ್ತು ಈ ಹಾರ್ಟ್ ಡಿಸೀಸಿಗೂ ಅಥವಾ ಹಾರ್ಟ್ ಕಂಡೀಷನ್ಸಿಗೂ ಅಥವಾ ಹಾರ್ಟಲ್ಲಿ ಈಗ ಹಾರ್ಟ್ ಅಟ್ಯಾಕಿಂದಾಗಿ ಸತ್ತು ಹೋಗೋದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಆಲ್ರೆಡಿ ICMR ಅಂದರೆ ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್ನವರು ಆಲ್ರೆಡಿ ಹೇಳಿದ್ದಾರೆ, ಇದು ಯಾವುದೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ ವ್ಯಾಕ್ಸಿನಿಂದಾಗಿ ಈ ಥರ ತೊಂದರೆ ಆಗ್ತಂತ ಹೆದರುವ ಅಗತ್ಯ ಇಲ್ಲ. ಮತ್ತು ಇದ್ರ ಜೊತೆಗೆ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದು ಈ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಕಂಡೀಷನ್ಸ್ ಅಥವಾ ಹಾರ್ಟ್ ಡಿಸೀಸ್ಗೆ ಕಾರಣಗಳೇನು ಅಂತ. ನಮ್ಮ ಆಯುರ್ವೇದದಲ್ಲಿ ಹೇಳಬೇಕಾದ್ರೆ ಹೆಲ್ತಿಗೆ ಮೂರು ಬಹುಮುಖ್ಯ ಅಂತೆ. ಒಂದು ಆಹಾರ, ಮತ್ತೊಂದು ನಿದ್ರೆ, ಇನ್ನೊಂದು ನಾವು ನಮ್ಮ ಮನಸ್ಸನ್ನು ಹೇಗಿಟ್ಕೊಳ್ತೀವಿ, ಮನಸ್ಸಿನ ಆರೋಗ್ಯವನ್ನು ಎಷ್ಟು ಕಾಪಾಡ್ಕೊಳ್ತೀವಿ ಅಂತ ಅದು ಮುಖ್ಯ. ಸ್ಟ್ರೆಸ್ is the most, ಅಂದರೆ ಸ್ಟ್ರೆಸ್ ಅಂತ ಹೇಳೋದು ಅತ್ಯಂತ ಮುಖ್ಯ ಕಾರಣ ಆಗ್ತದೆ. ಇವತ್ತಿನ ಈ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವು ಎಲ್ಲರ ಥರ ಆಗಬೇಕು. ನಾವೀಗ ಅವರೊಬ್ರು ಕಾರ್ ತಗೊಂಡ್ರೆ ಅದಕ್ಕೆ ದೊಡ್ಡ ಕಾರ್ ತಗೊಳ್ಬೇಕು, ಅಥವಾ ಮನೆ ಕಟ್ಟಿದ್ರೆ ಇನ್ನೂ ದೊಡ್ಡ ಮನೆ ಕಟ್ಕೊಳ್ಳೋದು, ಈ ಥರದ ಕಾಂಪಿಟೇಷನ್ ತುಂಬ ಇದೆ. ನಮ್ಮದ್ರಲ್ಲಿ ನೆಮ್ಮದಿಯ ಬದುಕಿಲ್ಲ, ತೃಪ್ತಿ ಪಡ್ತಾ ಇಲ್ಲ, ನಾವು ಬೇರೆಯವರನ್ನ ನೋಡಿ ಬದುಕ್ತಾ ಇದ್ದೀವಿ. ಇದು ದೊಡ್ಡ ಕಾರಣ ಆಗ್ತದೆ. ಮತ್ತು ತುಂಬ ಓಡಾಡುವಂಥದ್ದು, ಒಂದು ಕೆಲಸದ ನಿಮಿತ್ತ ತುಂಬ ಅತಿಯಾಗಿ ಓಡುವಂಥದ್ದು, ಸರಿಯಾದ ಸಮಯದಲ್ಲಿ ಫುಡ್ ತಗೊಳ್ಳೋದಿರುವಂಥದ್ದು. ಅಂದರೆ ಯಾವಾಗ ಹಸಿವಾಗ್ತದೆ, ಯಾವ ಹೊತ್ತಲ್ಲಿ ನಾವು ಊಟ ಮಾಡಬೇಕು ಆ ಟೈಮಲ್ಲಿ ಮಾಡದೆ ಯಾವಾಗ ಯಾವಾಗಲೂ ಮಾಡುವಂಥದ್ದು. ಒಂದು ಆಗಲೇ ನಾನು ಹೇಳಿದಾಗೆ ಒಂದು ಸ್ಟ್ರೆಸ್, ಇನ್ನೊಂದು ನಾವು ತಗೊಳ್ಳುವ ಆಹಾರ ಸರಿಯಾದ ಸಮಯದಲ್ಲಿ ಆಗದಿದ್ದರೆ, ಅಂದರೆ ಹರಿ ಅತ್ಯಂತ ವೇಗವಾಗಿ ಆಚೆ ಈಚೆ ಹೋಗೋದು, ಹರಿ ವರಿ ತುಂಬ ಯೋಚನೆ ಮಾಡುವಂಥದ್ದು, ತುಂಬ ಸ್ಟ್ರೆಸ್. ಮತ್ತೊಂದು ಕರಿ ಅಂತ ಹೇಳಿದರೆ, ಕರಿ ಅಂತ ಹೇಳಿದ್ರೆ ಇಲ್ಲಿ ಪದಾರ್ಥಗಳನ್ನು ಅತಿಯಾಗಿ ಕರೆದ ಪದಾರ್ಥವನ್ನು ತಿನ್ನುವಂಥದ್ದು, ಎಣ್ಣೆಯಲ್ಲಿ ಎಣ್ಣೆ ಅಂಶವನ್ನು ಜಾಸ್ತಿ ತಗೊಳ್ಳುವಂಥದ್ದು, ಸ್ಯಾಚುರೇಟೆಡ್ ಫ್ಯಾಟನ್ನು ತಗೊಳ್ಳುವಂಥದ್ದು. ಎಸ್ಪೆಷಲಿ ನಾನ್ ವೆಜ್ಜಲ್ಲಿ ರೆಡ್ ಮೀಟ್ ಅಂತ ಏನು ಹೇಳ್ತೀವಲ್ಲ, ಅದು ಸ್ಯಾಚುರೇಟೆಡ್ ಫ್ಯಾಟ್ ಇರುವಂಥದ್ದು, ಅಂಥ ಆಹಾರಗಳನ್ನು ತಗೊಳ್ಳುವಂಥದ್ದು, ಅಥವಾ ಪ್ರೋಸೆಸ್ಡ್ ಫುಡ್ ತಿನ್ನುವಂಥದ್ದು, ಅಥವಾ ಕೆಮಿಕಲ್ ಯುಕ್ತ ಆಹಾರವನ್ನು ತಗೊಳ್ಳುವಂಥದ್ದು. ಮತ್ತು ಇನ್ನೊಂದು ದೊಡ್ಡ ಈಗಿನ ಪ್ರಾಬ್ಲಮ್ ಇರುವಂಥ ಶುಗರ್ ತಿನ್ನುವಂಥದ್ದು. ಹಾಗಾಗಿ ಈ ಶುಗರ್ನ ಅಂಶವನ್ನು ಜಾಸ್ತಿ ತಿನ್ನುವಂಥದ್ದು, ಅಥವಾ ಸರಿಯಾದ ಸಮಯದಲ್ಲಿ ಆಹಾರವನ್ನು ತಗೊಳ್ಳದಿರುವಂಥದ್ದು. ಇದರ ಜೊತೆಗೆ ನಮಗೆ ನಮ್ಮ ಆರೋಗ್ಯಕ್ಕೆ ಅಥವಾ ನಮ್ಮ ಮನಸ್ಸಿಗೆ ಬೇಕಾದ ರೆಸ್ಟನ್ನು ಸರಿಯಾಗಿ ಕೊಡದಿರುವಂಥದ್ದು.
ಸರಿಯಾಗಿ ನಿದ್ದೆ ಮಾಡದಿರುವಂಥದ್ದು, ಮಿನಿಮಮ್ 8 ಅವರ್ಸ್ ಆದರೂ ನಿದ್ದೆ ಬೇಕು, ಆ ರೀತಿ ನಿದ್ದೆ ಮಾಡದೆ ಕೆಲಸ ಮಾಡುವಂಥದ್ದು, ಈ ರೀತಿಯ ಯಾರು ಇರಾಟಿಕ್ ಲೈಫ್ ಸ್ಟೈಲಲ್ಲೇ ವಿಚಿತ್ರವಾಗಿರ್ತಾರ ಇಂಥವರಿಗೆ ಕಾರ್ಡಿಯಕ್ ಡಿಸೀಸ್ ಅಥವಾ ಹಾರ್ಟಿನ ತೊಂದರೆಗಳು ಬರುವ ಚಾನ್ಸಸ್ ಇರ್ತದೆ. ಇನ್ನೊಂದು ನಾವು ಎಲ್ಲಿ ಕೇರ್ಫುಲ್ ಇರಬೇಕು ಅಂತ ಹೇಳಿದರೆ, ಆಲ್ರೆಡಿ ಪ್ರೆಸಿಪಿಟೇಟಿಂಗ್ ಡಿಸೀಸ್ ಇದ್ದರೆ, ಅಂದರೆ ನಾವು ಮೊದಲೇ ಯಾವ್ದಾದ್ರು ಕಾಯಿಲೆಗಳಿಂದ ನಮಗಿದ್ರೆ, ಫಾರ್ ಎಕ್ಸಾಂಪಲ್ ಡಯಾಬಿಟಿಕ್ ಇದ್ದರೆ ಅಥವಾ ಹೈಪರ್ ಟೆನ್ಷನ್ ಇದ್ದರೆ ಅಥವಾ ಕೊಲೆಸ್ಟ್ರಾಲ್ ಇದ್ದವರಿಗೆ, ಇವರು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಇವರು ರೆಗ್ಯುಲರ್ ಆಗಿ ಚೆಕಪ್ ಮಾಡ್ತಾ ಇರಬೇಕು ಅಥವಾ ಅದಕ್ಕೆ ಬೇಕಾದ ಸರಿಯಾದ ಔಷಧಿಯನ್ನು ತೆಗೆದುಕೊಳ್ತಾ ಇರಬೇಕು. ಇದ್ರ ಜೊತೆಗೆ ಬಹುಮುಖ್ಯ ಅಂತ ಹೇಳಿದರೆ, ಇವತ್ತು ನಾವು ಸ್ಮೋಕಿಂಗ್ ಅಥವಾ ಟೊಬ್ಯಾಕೊ ತಗೊಳ್ಳುವಂಥದ್ದು ಅಥವಾ ಆಲ್ಕೋಹಾಲ್ ತಗೊಳ್ಳುವಂಥದ್ದು, ಇದು ಮೂರು ಬಾರಿ ತುಂಬ ಡೇಂಜರಸ್. ಇದು ತುಂಬ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ. ಹಾಗಾಗಿ ಕಾರ್ಡಿಯಕ್ ಡಿಸೀಸ್ ಅಥವಾ ಹಾರ್ಟನ್ನು ಹಾಳು ಮಾಡಲಿಕ್ಕೆ ಸ್ಮೋಕಿಂಗ್, ನಮ್ಮ ಸಿಗರೇಟ್ ಸ್ಮೋಕಿಂಗ್ ಅಂತ ಹೇಳ್ತೇವೆ, ಅಥವಾ ಟೊಬ್ಯಾಕೊ ಚಿವಿಂಗ್ ಅಂತ ಹೇಳ್ತೇವೆ, ಅಥವಾ ಆಲ್ಕೋಹಾಲ್, ಇದು ಮೂರು ತುಂಬ ಮುಖ್ಯ ಕಾರಣ ಆಗ್ತದೆ. ಹಾಗಾಗಿ ಈ ಥರದ ದುಶ್ಚಟಗಳಿಂದ ನಾವು ಆದಷ್ಟು ದೂರ ಇರಬೇಕು. ಹಾಗಾಗಿ ನಾವು ನಮ್ಮ ಹಾರ್ಟನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅಂತಿದ್ರೆ ಅತಿ ಮುಖ್ಯವಾಗಿ ನಾನು ಆಗಲೇ ಹೇಳಿದಾಗೆ ಬೇಕಾಗಿದ್ದು ಒಂದು, ನಮಗೆ ಒಳ್ಳೆಯ ಲೈಫ್ ಸ್ಟೈಲ್, ಒಳ್ಳೆಯ ಆಹಾರ, ಸರಿಯಾದ ಸಮಯಕ್ಕೆ ಆಹಾರ, ನೀರು ಕುಡಿಯುವಂಥ ಅಭ್ಯಾಸ, ನಿದ್ದೆ ಮಾಡುವಂಥ ಅಭ್ಯಾಸ, ಒಳ್ಳೆಯ ಒಂದು 8 ಗಂಟೆ ನಿದ್ದೆ ಬೇಕು, ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ಳುವಂಥದ್ದು, ನಮಗೆ ಬೇಕಾದದ ಅಂದರೆ ನಮಗೇನು ಮೆಟೀರಿಯಲ್ ಈ ಮೆಟೀರಿಯಲ್ ವರ್ಲ್ಡಲ್ಲಿ ನಮಗೇನು ಬೇಕು ಅದಕ್ಕೊಂದು ಇತಿಮಿತಿಯನ್ನು ಇಟ್ಕೊಳ್ಳುವಂಥದ್ದು, ಈ ರೀತಿ ಇರಬೇಕು. ರೆಗ್ಯುಲರ್ ನಾವು ನಮ್ಮ ಮೆಡಿಕಲ್ ಚೆಕಪ್ಪನ್ನು ಮಾಡಿಸ್ಕೊಳ್ಳುವಂಥದ್ದು, ಎಸ್ಪೆಷಲಿ 35 ಇಯರ್ಸ್ ಆದ ಮೇಲೆ ನಾವು ಒಂದು ರೆಗ್ಯುಲರ್ ಚೆಕಪ್ಪನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು. ECGಯನ್ನು ಮಾಡ್ಬೋದು. ECG ಹೋಗಿ ಮಾಡಿಸಿಕೊಳ್ಳೆ ಸಾಮಾನ್ಯವಾಗಿ ನಮ್ಮ ಹಾರ್ಟಿನ ತೊಂದರೆಗಳು ಗೊತ್ತಾಗ್ತದೆ. ಇನ್ನೂ ಏನಾದರೂ ಸೈಲೆಂಟಾಗಿ ಏನಾದರೂ ತೊಂದರೆಗಳಿತ್ತು ಅಥವಾ ಸುಸ್ತಾಗ್ತಾಯಿತ್ತು ಅಂತೇಳಿದರೆ ಬೇರೆ ಯಾವ ಟೆಸ್ಟ್ಗಳ ಅಗತ್ಯವಿದೆ ಅದನ್ನು ಮಾಡುವಂಥದ್ದು. ಹೀಗಾಗಿ ರೆಗ್ಯುಲರ್ ಚೆಕಪ್ ಮಾಡ್ಕೊಳ್ಳುವಂಥದ್ದು, ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದು, ಮತ್ತು ಪ್ಯಾನಿಕ್ ಆಗದಿರುವಂಥದ್ದು. ಈಗ ಎಲ್ಲರೂ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಎಲ್ಲರೂ ಆಸ್ಪತ್ರೆಗೆ ಹೋಗೋದು, ನಾವು ಟೆಸ್ಟ್ ಮಾಡ್ಕೊಳ್ಳೋದು ಹಾರ್ಟನ್ನು, ಮತ್ತು ಸ್ವಲ್ಪ ದಿನ ಟೆಸ್ಟ್ ಮಾಡ್ಕೊಳ್ಳೋದು, ಮತ್ತು ನಮ್ಮ ಲೈಫ್ ಸ್ಟೈಲ್ ಹೇಗಿದೆಯೋ ಹಾಗೆ ಮಾಡ್ಕೊಳ್ಳೋದು, ಹೇಗೆ ಬೇಕೋ ಹಾಗೆ ಥರ ತಿನ್ಕೊಂಡು ಬದುಕುವಂಥದ್ದು, ಈ ರೀತಿ ಮಾಡಬಾರ್ದು. ಒಂದು ರಿದಮಿಕ್ ಆಗಿ ನಾವು ನೋಡ್ತಾ ಇರಬೇಕು, ಹೋಗ್ತಾ ಇರಬೇಕು, ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ತಾ ಇರಬೇಕು. ಆ ಥರ ಇದ್ದರೆ ನಮ್ಮ ಹಾರ್ಟನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಬೋದು.